ವಿನಾಶಕಾಲೇ ವಿಪರೀತ ಬುದ್ಧಿಯಿಂದ ಒಂದು ಮಾತಿದೆ. ಈ ಮನುಷ್ಯನಿಗೆ ಇದು ವಿನಾಶಕಾಲಕ್ಕೆ ಬಂದಂಥ ಬುದ್ಧಿ. ಇಲ್ಲದಿದ್ದರೆ ಈ ದಕ್ಷಿಣ Kannada ಜಿಲ್ಲೆಯಲ್ಲಿ ಸವಕಲು ನಾಣ್ಯ ಮಂಡ್ಯದಲ್ಲಿ ಹೋಗಿ ಹೀಗೆ ಬೊಗಳುತ್ತೆ ಅಂತ ಹೇಳಿದರೆ ಅದು ಇಡೀ ಮಾನವ ಕುಲಕ್ಕೆ ಅವಮಾನ ಮಾಡುವಂಥ ಶಬ್ದಗಳು ಈ ಮನುಷ್ಯನ ಬಾಯಿಂದ ಬರ್ತದೆ ಅಂತ ಹೇಳಿದರೆ ಇವರು ಡಾಕ್ಟರ್ ಅಲ್ಲ. ಇವ ಈ ಮನುಷ್ಯ ಈ ಸಮಾಜಕ್ಕೆ ಬಹಳ ದೊಡ್ಡ ವಿನಾಶವನ್ನ ತಂದೊಡ್ಡುವಂತಹ ದೊಡ್ಡ ಬಾಂಬ್ ಅಂತಲೇ ಭಾವಿಸಬೇಕಾಗ್ತದೆ. ಖಂಡಿತ ಹೇಳ್ತೇನೆ, ದ ನಮ್ಮ ಈಗಿರುವಂಥ ಸರ್ಕಾರ ಸರ್ಕಾರ ಸೂಕ್ತ ಸಂದರ್ಭದಲ್ಲಿ ಅತ್ಯಂತ ತ್ವರಿತವಾಗಿ ಈ ಮನುಷ್ಯನನ್ನ ಬಂಧಿಸಿ ಜೈಲಿಗಟ್ಟಬೇಕು ಅಂತ ನಮ್ಮ ಆಗ್ರಹ. ಮತ್ತು ಇವರಿಗೆ ಈ ಸ್ತ್ರೀಯರ, ತಾಯಂದಿರ, ಅಕ್ಕ ತಂಗಿಯರ ಶಾಪ ಖಂಡಿತ ತಟ್ಟದೆ ಹೋಗ್ಲಿಕ್ಕಿಲ್ಲ ಎಂಬುದು ನಮ್ಮ ಅಂಬೋಣ.
ಎರಡು ಸಾವಿರ ವರ್ಷಗಳ ಹಿಂದೆ ಏನು ಮನುಸ್ಮೃತಿಯನ್ನು ತಂದ್ರ, ಇವತ್ತು ಪ್ರಭಾಕರ ಕಲ್ಲಡ್ಕ ಭಟ್ರಿದ್ದಾರಲ್ಲ, ಅವರ ತಲೆಯಲ್ಲಿ ಮೆದುಳಿಲ್ಲ, ಮನುಸ್ಮೃತಿ ಇದೆ. ಆ ಮನುಸ್ಮೃತಿಯಲ್ಲಿ ಏನು ಹೇಳುತ್ತೆ? ನಾಲ್ಕು ವರ್ಣಗಳಿದೆ. ಆ ನಾಲ್ಕು ವರ್ಣದಲ್ಲಿ ಇವರು ಎಲ್ಲಿ ಹುಟ್ಟಿದ್ದಾರೆ? ಹಣೆಯಲ್ಲಿ ಹುಟ್ಟಿದ್ದಾರೆ. ತಾಯಿಯ ಗರ್ಭದಲ್ಲಿ ಹುಟ್ಟಿದ್ದು ಅಲ್ಲ ಅಂತ ತಲೆಯಲ್ಲಿದೆ ಅವರು. ತಾಯಿಯ ಗರ್ಭದಲ್ಲಿ ಹುಟ್ಟಿದ್ದೇ ಆದರೆ ಅವರು ಮಹಿಳೆಯರ ಬಗ್ಗೆ ಇಂಥ ಒಂದು ಹೀನಾಯವಾದಂಥ ತೀರ ಅವಮಾನವಾದಂಥ ಹೇಳಿಕೆಯನ್ನು ಕೊಡ್ತಿರ್ಲಿಲ್ಲ. ಮತ್ತು ಸರ್ಕಾರ ಕೂಡ ಅಷ್ಟೇ, ಇವರು ಪದೇ ಪದೇ ಏನೇ ಬೇಕಾಬಿಟ್ಟು ಈ ಥರ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರ ಮಹಿಳೆಯರ ಬಗ್ಗೆ, ಅವರ ಬಗ್ಗೆ. ಈಗ ಕೇ ಈಗ ಕೇಸ್ ಈಗ ಮೊಕದ್ದಮೆ ದಾಖಲಾಗಿದೆ, ಅದು ಕೂಡ ನಾನ್ ಬೇಲೇಬಲ್ ಕೇಸ್ ಹಾಕಿದ್ದಾರೆ. ಅವರು ತಕ್ಷಣ ಅವರನ್ನು ಬಂಧಿಸಬೇಕು. ಸ್ವಲ್ಪ ಕಾಲ ಜೈಲಲ್ಲಿ ಇರಲಿ ಅವರು, ಅಲ್ಲೇ ಹೇಳಿಕೆ ಕೊಡ್ತಾ ಇರಲಿ, ಅಲ್ಲೇ ಜೈಲೊಳಗಿದ್ದು ಅಲ್ಲೇ ಹೇಳಿಕೆ ಕೊಡ್ತಾ ಇರಲಿ. ಜೈಲಿಗೆ ಬೇಗನೆ ಕಳಿಸುವಂಥ ಒಂದು ವ್ಯವಸ್ಥೆ ಮಾಡಲಿ. ನಮ್ಮ ಗೃಹ ಸಚಿವರು ಇದ್ದಾರಲ್ಲ ಪರಮೇಶ್ವರ್ ಅವರು ಕೂಡ ಸ್ವಲ್ಪ ಸೀರಿಯಸ್ ಆಗಿ ಯೋಚನೆ ಮಾಡಿ.
ಪ್ರಭಾಕರ್ ಭಟ್ರ ಹೇಳಿಕೆಯಿಂದ ಕರಾವಳಿ ಪ್ರದೇಶದಲ್ಲಿ ಹಿಂದುಳಿದ ಯುವಕರನ್ನ ಮೊದಲು ಕಮ್ಯುನಲ್ ಆಗಿ ಮಾಡಿದ್ದಾರೆ, ಮತ್ತೆ ಅವರು ಕ್ರಿಮಿನಲ್ ಆಗಿ ಮಾಡಿದ್ದಾರೆ. ಆ ಕಾರಣದಿಂದ ಕರಾವಳಿ ಜಿಲ್ಲೆಯಲ್ಲಿ ಸಾವಿರಾರು ಯುವಕರು ಜೈಲಿಗೆ ಹೋಗಿದ್ದಾರೆ. ಇವತ್ತು ಪ್ರಭಾಕರ್ ಭಟ್ರೇ ಜೈಲಿಗೆ ಹೋಗುವ ಪರಿಸ್ಥಿತಿ ಬಂದಿದೆ. ಇದು ಖಂಡಿತ ಒಂದು ರೀತಿಯ ಸಂತೋಷದ ವಿಷಯ. ಯಾಕೆಂದರೆ ಅವ್ರಿಗೇನಾದರೂ ಇತಿಹಾಸ ಇದ್ದರೆ, ಕೀರ್ತಿ ಇದ್ದರೆ, ಈ ಜಿಲ್ಲೆಯ ಹಿಂದುಳಿದ ಯುವಕರನ್ನು ಸುಳ್ಳು ವಿಚಾರ ಹೇಳಿ ಕಮ್ಯುನಲ್ಗಳನ್ನಾಗಿ ಮಾಡಿ, ಮತ್ತೆ ಅವರು ಕ್ರಮೇಣ ಕ್ರಿಮಿನಲ್ಗಳಾಗಿ, ಮತ್ತೆ ಅವರು ಪ್ರತ್ಯೇಕವಾಗಿ ಎಳೆಪ್ರಾಯದ ಹುಡುಗರನ್ನು ಹುಟ್ಟುತ್ತಾ ಇದ್ದಾರೆ. ಆ ಕಾರಣದಿಂದ ಇವತ್ತು ಯಾರೂ ಕೂಡ ಒಪ್ಪದೇ ಇರುವಂಥ ಒಂದು ಹೇಳಿಕೆ ಪ್ರಭಾಕರ್ ಭಟ್ಟರದಾಗಿದೆ. ಆದ್ದರಿಂದ ಎಲ್ಲ ಜಾತ್ಯತೀತ ಪಕ್ಷಗಳು, ಸಂಘಟನೆಗಳು, ಜನಪರ ಸಂಘಟನೆಗಳು ಒಕ್ಕೊರಲಿಂದ ಈ ಒಂದು ಹೇಳಿಕೆಯನ್ನು ವಿರೋಧಿಸ್ತೇವೆ. ಪ್ರಭಾಕರ್ ಭಟ್ರನ್ನ ಕೂಡಲೇ ಬಂಧಿಸಬೇಕೆಂದು ನಾವೆಲ್ಲರೂ ಕೂಡ ಆಗ್ರಹಿಸ್ತೇವೆ.
ಭಾರತದ ಏನು ಜಾತ್ಯತೀತ ನಿಲುವಿಗೆ ವಿರುದ್ಧವಾದದ್ದು ಮತ್ತು ಇಡೀ ಸಮುದಾಯಕ್ಕೆ ಆ ಇನ್ನೊಂದು ಧರ್ಮವನ್ನು ಪ್ರಚೋದಿಸುವಂಥದ್ದು, ಇನ್ನೊಂದು ಧರ್ಮದವರು ಆ ಇನ್ನೂ ಮತ್ತೊಬ್ ಮತ್ತೊಬ್ಬರನ್ನು ಪ ದ್ವೇಷದಿಂದ ಪೂರಕವಾಗಿ ನೋಡುವಂಥ ವಿಚಾರವಾಗಿದೆ. ಆ ಸರ್ಕಾರಕ್ಕೆ ಕೆಲ ಸರ್ಕಾರ ಕೂಡ ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ನಾನ್ ಬೇಲೇಬಲ್ ಒಫೆನ್ಸ್ ಆಗಿರೋದ್ರಿಂದ ಅವರನ್ನು ಬಂಧಿಸಲಿಕ್ಕೆ ಯಾವುದೇ ಅಡೆತಡೆ ಇಲ್ಲ, ಕಾನೂನಾತ್ಮಕವಾಗಿ ಬಂಧಿಸಬೇಕು.
ನಾವು ಕೂಡ ಈ ಸಮಾನ ಮನಸ್ಕ ಸಂಘಟನೆ ಮತ್ತು ಜಾತ್ಯತೀತ ನಿಲುವನ್ನು ಹೊಂದಿರುವಂಥ ಪಕ್ಷಗಳ ಎಲ್ಲ ನಾಯಕರು, ಅದೇ ರೀತಿ ನಮ್ಮ ಎಲ್ಲ ಕಾರ್ಯಕರ್ತರ ಒಂದು ಕರಳಿಂದ ಒತ್ತಡವನ್ನು ಒತ್ತಾಯವನ್ನು ಸರ್ಕಾರಕ್ಕೆ ಮಾಡ್ತಾ ಇದ್ದೇವೆ. ಪ್ರಭಾಕರ್ ಭಟ್ರನ್ನ ಬಂಧಿಸಿ ಏನು ಅವರು ಏನೆಲ್ಲ ಒಂದು ಸಮಾಜಕ್ಕೆ ವಿರೋಧವಾದಂಥ, ಮಹಿಳಾ ವಿರೋಧಿಯಾದಂಥ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಅದಕ್ಕೆ ಸೂಕ್ತವಾದಂಥ ಒಂದು ಕಾನೂನು ಕ್ರಮವನ್ನು ಕೈಗೊಂಡು ಅವರನ್ನು ತಕ್ಷಣ ಬಂಧನ ಮಾಡಬೇಕಂತೇಳಿ ಕೂಡ ನಾವು ಒತ್ತಾಯಿಸ್ತಾ ಇದ್ದೇವೆ.